ಡಿಸಿಎಂ ಡಿಕೆ ಶಿವಕುಮಾರ್ ಅವರ ದೆಹಲಿ ಭೇಟಿಯ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯನವರು ಕೂಡ ದೆಹಲಿಯ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಇದರ ನಡುವೆ ಭಾರೀ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಿರುವಂತದ್ದೇ ಸಚಿವ ಸಂಪುಟದ ಪುನರ್ರಚನೆ. ಬಹಳಷ್ಟು ಮಂದಿಯ ಹೆಸರು ಇದರಲ್ಲಿ ಕೇಳಿ ಬರ್ತಾ ಇದೆ. ಅತ್ತ ಪುನರ್ರಚನೆ ಆಗಬೇಕು, ಇನ್ನು ಹೊಸಬರಿಗೆ ಅವಕಾಶ ಕೊಡಬೇಕೆನ್ನುವಂತಹ ಗುಸುಗುಸು ಪಿಸು ಪಿಸು ಶುರುವಾಗಬಿಟ್ಟಿದೆ. ಈ ಕುರಿತಂತೆ ಒಂದು Breaking News ಲಭ್ಯವಾಗ್ತಾ ಇದೆ, ನೋಡ್ತಾ ಹೋಗೋಣ. ಡಿಕೆ ಶಿವಕುಮಾರ್ ಭೇಟಿಯ ಬೆನ್ನಲ್ಲೇ ದೆಹಲಿಗೆ ಸಿಎಂ ಸಿದ್ದರಾಮಯ್ಯನವರು. ಸಿಎಂ ಪ್ರವಾಸದ ಬೆನ್ನಲ್ಲೇ ಸಚಿವ ಸಂಪುಟದ ಸರ್ಕಸ್ ಶುರುವಾಗತ್ತೆ. ರಾಜ್ಯದಲ್ಲಿ ದಿಢೀರಂತ ಸಚಿವ ಸಂಪುಟದ ಪುನರ್ರಚನೆಯ ಸದ್ದು ಜೋರಾಗಬಿಟ್ಟಿದೆ. ದೆಹಲಿಯಲ್ಲಿ ಸಚಿವ ಸ್ಥಾನಕ್ಕಾಗಿ ಗರಿಗೆದರಿದೆ ಈಗ ಚಟುವಟಿಕೆಗಳು. ಇನ್ನು ಸಂಪುಟ ಪುನರ್ರಚನೆಯ ಬಗ್ಗೆ ಕೈ ನಾಯಕರಿಂದಲೇ ಸುಳಿವು ಸಿಗ್ತಾ ಇದೆ. ಕೆಲವು ಸಚಿವರನ್ನ ಸಂಪುಟದಿಂದ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕೊಡುವಂತ ವಿಚಾರ ಕೂಡ ಮುನ್ನೆಲೆಗೆ ಬಂದಿದೆ. ಕೆಲವು ಮಂತ್ರಿಗಳ ಖಾತೆಗಳ ಬದಲಾವಣೆಯೂ ಕೂಡ ಆಗುವಂತ ಸಾಧ್ಯತೆ ಇದೆ. ಇದರ ಬಗ್ಗೆನೇ ಚರ್ಚೆ ಆಗ್ತಿರುವಂತದ್ದು. BK Hariprasad, NA Harris, Narendra Swamy, ಇದರ ಜೊತೆಯಲ್ಲಿ T Raghumurthy, BR Patil, Lakshmana Savadi ಅವರಿದ್ದಾರೆ. ಇನ್ನು ಬಸವರಾಜ ರಾಯರೆಡ್ಡಿ, ನಾಗೇಂದ್ರ, ವಿನಯ್ ಕುಲಕರ್ಣಿ, ಅಜಯ್ ಸಿಂಗ್ ಮತ್ತು ಸಿಪಿ ಯೋಗೇಶ್ವರ್ ಅವರ ಹೆಸರು ಮುನ್ನೆಲೆಗೆ ಬಂದಿದೆ. ಇನ್ನು ಶಿವಣ್ಣ ರುದ್ರಪ್ಪ ಲಮಾಣಿ ಅವರಿಂದಲೂ ಕೂಡ ಪಟ್ಟಕ್ಕಾಗಿ ಪೈಪೋಟಿ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಇನ್ನು ಸಂಪುಟ ಪುನರ್ರಚನೆಯ ಚರ್ಚೆಗಳು ಈಗ ರಾಜ್ಯದಲ್ಲೇ ಭಾರಿ ಸದ್ದು ಮಾಡ್ತಿದೆ. ಅಲ್ಲದೆ ಮಂತ್ರಿಗಳ ಖಾತೆಯ ಬದಲಾವಣೆಯ ಬಗ್ಗೆಯೂ ಕೂಡ ಗುಸುಗುಸು ಎದ್ದು ಬಿಟ್ಟಿದೆ. ಅತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ದೆಹಲಿ ಭೇಟಿಯಲ್ಲಿ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ ನಾಯಕರ ಜೊತೆಯಲ್ಲಿ. ಇತ್ತ ಸಿಎಂ ಸಿದ್ದರಾಮಯ್ಯನವರ ಭೇಟಿಯು ಕೂಡ ಸಾಕಷ್ಟು ಕುತೂಹಲವನ್ನ ಹುಟ್ಟು ಹಾಕಿದೆ. ಅದುವೇ ರಾಜ್ಯದ ಸಂಪುಟ ಪುನರ್ರಚನೆಯ ಬಗ್ಗೆ. ಇನ್ನು ಸಂಪುಟ ಪುನರ್ರಚನೆಯಾದ್ರೆ ಸಾಕಷ್ಟು ಹೊಸಬರ ಹೆಸರು ಕೂಡ ಗುಸುಗುಸು ನಡೀತಾ ಇದೆ. ಸ್ಥಾನ ಬದಲಾವಣೆ ಮಾಡಬೇಕು, ಖಾತೆ ಬದಲಾವಣೆಯ ವಿಚಾರ ಒಂದು ಕಡೆ ಇದ್ರೆ, ಇನ್ನು ಹೊಸಬರಿಗೆ ಅವಕಾಶ ನೀಡುವಂತ ವಿಚಾರ ಇದೆ. ಇದರಲ್ಲಿ ಸಾಕಷ್ಟು ಜನರ ಲಿಸ್ಟೇ ಇದೆ. ಇನ್ನು ದಿಢೀರ ಸಚಿವ ಸಂಪುಟದ ಬಗ್ಗೆ ಭಾರಿ ಸದ್ದಾಗ್ತಿದೆ. ಇನ್ನು ಕೆಲವು ಮಂತ್ರಿಗಳ ಖಾತೆಯನ್ನ ಬದಲಾವಣೆ ಮಾಡಬೇಕೆನ್ನುವಂತಹ ಚರ್ಚೆ ಕೂಡ ಇದೆ. ಇನ್ನು ಸಚಿವ ಪುನರ್ರಚನೆಯ ಹೊಸ ಹೊಸ ಸಚಿವರ ಒಂದು ರೀತಿಯಾಗಿ ಪೈಪೋಟಿಯಲ್ಲಿ BK Hariprasad, NA Harris, Narendra Swamy, T Raghumurthy ಅವರಿದ್ದಾರೆ. ಇನ್ನು BR Patil, Lakshmana Savadi ಅವರು ಕೂಡ ಇದ್ದಾರೆ. ಅಷ್ಟೇ ಅಲ್ಲ, ಅಜಯ್ ಸಿಂಗ್ ಇರುವಂತದ್ದು, ಸಿಪಿ ಯೋಗೇಶ್ವರ್ ಅವರು, ವಿನಯ್ ಕುಲಕರ್ಣಿ ಇವರೆಲ್ಲರ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. ಇದರ ಜೊತೆಯಲ್ಲಿ ಶಿವಣ್ಣ ರುದ್ರಪ್ಪ ಲಮಾಣಿ ಎಂದಲೂ ಕೂಡ ಪಟ್ಟಕ್ಕಾಗಿ ಭಾರಿ ಪೈಪೋಟಿಗಳು ನಡೀತಾ ಇದೆ.
ದೆಹಲಿಯಲ್ಲೂ ಕೂಡ ಈಗ ಭಾರಿ ಚರ್ಚೆ ಆಗ್ತಿದೆ. ಒಂದು ಕಡೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಮ್ಮ ಬಣಕ್ಕೆ, ತಮ್ಮ ಆಪ್ತರಿಗೆ ಈ ಬಾರಿ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಬೇಕೆನ್ನುವಂತ ವಿಚಾರವನ್ನ ಮುನ್ನೆಲೆಗೆ ಇಡ್ತಿದ್ದಾರೆ. ಇನ್ನು ಯಾವ್ಯಾವ ಸಚಿವರು ಏನೇನು ಕಾರ್ಯವನ್ನ ಮಾಡಿದ್ದಾರೆ, ಏನೇನು ಆಕ್ಟಿವಿಟೀಸ್ಗಳಿದೆ ಎನ್ನುವಂತಹ ಲಿಸ್ಟ್ ಅನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಒಂದು ಕಡೆ ಪ್ರಿಯಾಂಕಾ ಗಾಂಧಿ ಮೂಲಕವಾಗಿ ದಾಳವನ್ನ ಹಾಕ್ಲಿಕ್ಕೆ ಹೊಸ ಗಾಳವನ್ನ ಬಳಸಿದ್ದಾರೆ. ಇದರ ನಡುವೆ ಈಗ ಭಾರೀ ಪೈಪೋಟಿ ಜೋರಾಗಿಬಿಟ್ಟಿದೆ ಕಾಂಗ್ರೆಸ್ನಲ್ಲಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.